ಇವತ್ತು ಬಿಜೆಪಿಯ ಸ್ಟೇಟ್ ಆಫೀಸ್ನಲ್ಲಿ, ಮಲ್ಲೇಶ್ವರಂನಲ್ಲಿದೆ, ಅಲ್ಲಿ ಸರಣಿ ಸಭೆಗಳು, ಯಾವ್ಯಾವ ಸಭೆ ಎಷ್ಟೆಷ್ಟೊತ್ತಿಗೆ ಅನ್ನೋ ವಿವರಗಳನ್ನು ನೆನ್ನೆನೇ ಕೊಟ್ಟಿದ್ವಿ. ಬಟ್ ಇವತ್ತಿನ ಈ ಸಭೆಗಳ ಬಗ್ಗೆ ಇದ್ದ ಕುತೂಹಲ, ರಾಜ್ಯಾಧ್ಯಕ್ಷ ಸ್ಥಾನದ ಬಗ್ಗೆ ಏನು ಚರ್ಚೆ ಆಗುತ್ತೆ ಅಂತ. ಇಂಟ್ರೆಸ್ಟಿಂಗ್ಲಿ ಆ ಚರ್ಚೆಗಳಾಗಿಲ್ಲ. ಆದರೂ ಕೂಡ ಬಣ ಬಡಿದಾಟ ಬೀದಿಗೆ ಬರುವ ರೀತಿಯಲ್ಲಿ ಮೀಟಿಂಗ್ ಒಳಗೆ ಗಲಾಟೆಗಳಾದುವಂತೆ. 3 ಮೀಟಿಂಗ್ಗಳು ಸ್ಪಷ್ಟವಾಗಿದೆ ಈಗ. ಯಾರ್ಯಾರು ತಟಸ್ಥರು, ಯಾರು ವಿಜಯೇಂದ್ರ ಕಡೆ, ಯಾರು ಯತ್ನಾಳ್ ಕಡೆ ಅಂತ. ವಿಜಯೇಂದ್ರ ಬಣದ ಏಕೈಕ ಪ್ರಯತ್ನ ಈಗ ನಡೀತಾ ಇರೋದು, ಚುನಾವಣೆಯೇ ಆಗದೆ ವಿಜಯೇಂದ್ರರನ್ನ ರಾಜ್ಯಾಧ್ಯಕ್ಷರು ಅಂತ ಘೋಷಿಸಿ ಬಿಡೋದು. ಪ್ರಕ್ರಿಯೆ ನೆಪ ಮಾತ್ರಕ್ಕೊಂದು ಪ್ರಕ್ರಿಯೆ ಮುಗಿಸಿ ಹಂಗೆ ಹೆಂಗೆ ಮಾಡ್ತೀರಿ ನಾವು ನೋಡೇ ಬಿಡ್ತೀವಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಆ್ಯಂಡ್ ಟೀಮ್ ತಯಾರಾಗಿ ನಿಂತ್ಕೊಂಡಿದೆ. ಇವತ್ತು ರಾಜ್ಯಾಧ್ಯಕ್ಷ ಸ್ಥಾನದ ವಿಷಯ ಚರ್ಚೆಗೆ ಬರಲಿಲ್ವಂತೆ. ಕೆಲವರು ಹಿಂಗೆ ವಿಷಯ ಎತ್ತಕ್ಕೆ ಟ್ರೈ ಮಾಡಿದಾಗಲೆಲ್ಲ ರಾಧಾಮೋಹನ್ ಅಗರ್ವಾಲ್, ರಾಜ್ಯ ಬಿಜೆಪಿಯ ಉಸ್ತುವಾರಿ ಅವರು ಹೇಳ್ತಾ ಇದ್ರು, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾರೆ, ಅವ್ರು ನಿರ್ಧಾರ ಮಾಡ್ತಾರೆ, ಅವ್ರು ನಿರ್ಧಾರ ಮಾಡ್ತಾರೆ. ಚುನಾವಣೆ ನಡೆಯುತ್ತಾ ನಡೆಯೋದಿಲ್ವಾ ಅನ್ನೋ ವಿಷಯಕ್ಕೆ ಕ್ಲಾರಿಟಿ ಸಿಗಲಿಲ್ಲ. ಇವತ್ತು ಒಂದು ರೀತಿ ಅಭಿಪ್ರಾಯ ಸಂಗ್ರಹಿಸುವ ಸಭೆಗಳ ನಡೆದಂಗಾದರು. ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಇವರ ಆಯ್ಕೆ ಎಲ್ಲದರ ಬಗ್ಗೆ ಅಭಿಪ್ರಾಯ ಸಂಗ್ರಹಿಸುವ ಸಭೆ ರೀತಿಯಲ್ಲಿ ನಡೀತಿವತ್ತು. ಕೋರ್ ಕಮಿಟಿ 7 ಗಂಟೆಗೆ ಶುರುವಾಗಿರೋದು, ಅದರಲ್ಲೂ ಕೂಡ ಅಷ್ಟೇ ಅಭಿಪ್ರಾಯ ಸಂಗ್ರಹ ಆಗುತ್ತೆ. ಶಾಸಕರು ಸಂಸದರ ಅಭಿಪ್ರಾಯವನ್ನು ಕೇಳಲಾಗಿದೆ. ಮಾಜಿ ಶಾಸಕರುಗಳ ಅಭಿಪ್ರಾಯ, ಮಾಜಿ ಶಾಸಕರುಗಳಂತೂ ಇನ್ನೂ ಜೋರಾಗಿ ಮಾತಾಡಿದರು. 200 ಜನ ಇದ್ದೀವಿ ನಾವು, ನಮ್ಮ ಒಪಿನಿಯನ್ ಮ್ಯಾಟರ್ ಆಗಲೇಬೇಕು ಅಂತ. ಇವತ್ತು ಸಂಗ್ರಹಿಸಲಾದಂಥ ಎಲ್ಲ ಅಭಿಪ್ರಾಯಗಳನ್ನು ತಗೊಂಡೋಗಿ ದಿಲ್ಲಿಲಿ ಇಡ್ತಾರೆ. ಇದರ ಆಧಾರದ ಮೇಲೆ ರಾಜ್ಯಾಧ್ಯಕ್ಷ ಚುನಾವಣೆಯ ನಿರ್ಧಾರ ಆಗತ್ತೆ. ಚುನಾವಣಾ ಉಸ್ತುವಾರಿಯಾಗಿ ಶಿವರಾಜ್ ಸಿಂಗ್ ಚೌಹಾಣ್ರನ್ನ ನೇಮಕ ಮಾಡಿದೆ ಬಿಜೆಪಿ ಹೈಕಮಾಂಡು. ಅವರು ಬಂದ ಮೇಲೆ ಮುಂದಿನ ಪ್ರಕ್ರಿಯೆ, ಚುನಾವಣೆ ಮಾಡಬೇಕಾ ಮಾಡಬಾರ್ದಾ ಅನ್ನೋದನ್ನು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದಾಗ ಅದರ ಘೋಷಣೆ ಆಗುವ ಸಾಧ್ಯತೆ ಇದೆ. ಇವತ್ತಿನ ಮೀಟಿಂಗಲ್ಲಿ ಏನೇನಾಯ್ತಂತೆ, ರಾಧಾಮೋಹನ್ ಅಗರ್ವಾಲ್ರಿಗೆ ಶಾಸಕರು ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅಲ್ಲಿ ಕಾಂಗ್ರೆಸ್ನಲ್ಲಿ ಒಂದು ಸಲ ಮಲ್ಲಿಕಾರ್ಜುನ ಖರ್ಗೆ ಅವರು ಬಾಯಿ ಮುಚ್ಕೊಂಡಿರಬೇಕು ಅಂತ ಹೇಳಿದರೆ ಎಲ್ಲರೂ ಹೆಂಗೆ ಬಾಯಿ ಮುಚ್ಕೊಂಡಿರ್ತಾರೆ, ನಮ್ಮ ಪಕ್ಷದಲ್ಲಿ ಯಾಕೆ ಹಂಗಾಗ್ತಿಲ್ಲ ಅಂತ ಸುರೇಶ್ ಗೌಡ ಕೇಳಿದ್ರಂತೆ.
ತುಮಕೂರು ಗ್ರಾಮಾಂತರದ ಶಾಸಕರು ಕೇಳಿದ್ದಾರೆ, ಕಾಂಗ್ರೆಸ್ ನಮಗಿಂತ ಶಿಸ್ತಿನ ಪಕ್ಷ ಆಗ್ಬಿಡ್ತಾ? ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಸಲ ಎಲ್ಲರೂ ಬಾಯಿ ಮುಚ್ಕೊಂಡಿರ್ಬೇಕು ಅಂದರೆ ಭಿನ್ನಮತೀಯ ಮಾತುಗಳು, ಹೇಳಿಕೆಗಳು ಎಲ್ಲವೂ ಸ್ಟಾಪ್ ಆಗ್ಬಿಡ್ತವೆ. ನಮ್ಮಲ್ಲಿ ಯಾಕೆ ಹಂಗಾಗ್ತಿಲ್ಲ? ಯಾಕೆ ವರಿಷ್ಠರು ಬಂದು ಸುಮ್ಮನೆ ಅಂದರೆ ಮಾತಾಡ್ತಾ ಇರೋರ್ನ ಯಾಕೆ ಸುಮ್ಮನೆ ಮಾಡ್ತಿಲ್ಲ ಅಂತ ಕೇಳಿದಾಗ ಗೋಪಾಲಯ್ಯ ಅವರು ಹೇಳಿದ್ದಾರೆ, ಬೆಂಗಳೂರಿನ ಶಾಸಕರು, ಒಂದು ವಾರದೊಳಗೆ ಅದು ಏನೇನು ಗೊಂದಲ ಇದೆಯೋ ದಯವಿಟ್ಟು ಎಲ್ಲವನ್ನು ಬಗೆಹರಿಸಿ ಅಂತ ಮಹಾಲಕ್ಷ್ಮಿ ಲೇಔಟ್ ಶಾಸಕರು ಗೋಪಾಲಯ್ಯ ಹೇಳಿದ್ರಂತೆ. ಇಲ್ಲಿ ಸ್ಪಷ್ಟವಾಗಿ ವಿಜೇಂದ್ರರ ಬೆಂಬಲಿಗ ಶಾಸಕರಿದ್ದಾರೆ, ಶೈಲೇಂದ್ರ ಬೆಲ್ದಾಳೆ ಇದ್ದಾರೆ, ಬಸವರಾಜ್ ಮತ್ತಿಮೂಡಿದ್ದಾರೆ. ಅವರು ಕೂಡ ಇದೇ ಆಗ್ರಹ, ಇಮಿಡಿಯೇಟಾಗಿ ಬಂದ್ ಮಾಡಿಸಿ, ಹಿಂಗೆ ಚರ್ಚೆ ಆಗಬಾರ್ದು, ಬಿಜೆಪಿಯ ವಿಷಯ ಹಾದಿ ಬೀದಿಲಿ ಜನ ಆಡ್ಕೊಂಡು ನಗ ಹಂಗಾಗಿದೆ ಅಂತ. ಇದನ್ನು ಮಾತಾಡ್ತಾ ಇರುವಾಗಲೇ ಹರಿಹರದ ಶಾಸಕ BP Harish ಪ್ರಶ್ನೆ ಮಾಡಿದ್ದಾರೆ, ಬರೀ ಭಿನ್ನಮತ ಭಿನ್ನಮತ ಅಂತ ಮಾತಾಡ್ತೀರಲ್ಲ, ಅದಕ್ಕೆ ಕಾರಣವಾದ ಅಂಶಗಳನ್ನು ಚರ್ಚೆ ಮಾಡೋದಿಲ್ವಾ ನೀವು? ದಾವಣಗೆರೆ ಲೋಕಸಭಾ ಕ್ಷೇತ್ರವನ್ನು ಬಿಜೆಪಿ ಯಾಕೆ ಸೋಲ್ತು? ರೇಣುಕಾಚಾರ್ಯ ಬಿಜೆಪಿಗೆ ಒಳ ಏಟು ಕೊಡಲಿಲ್ವಾ? ರೇಣುಕಾಚಾರ್ಯ ಮಾಡಿದ್ದು ಸರಿನಾ? ಅದರ ಬಗ್ಗೆ ಚರ್ಚೆನೇ ಆಗಬಾರ್ದಾ? ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ ಇಲ್ಲಿ ಅಂತ BP Harish ಮಾತಾಡಿದ್ರಂತೆ. ಅದಕ್ಕೆ ರಾಧಾಮೋಹನ್ ಅಗರ್ವಾಲು ಆವಾಗ ಹೇಳಿದ್ದಾರೆ, ಕರೆಕ್ಟ್ ಅಲ್ವಾ ಇವ್ರು ಹೇಳ್ತಾ ಇರೋದು, BP Harish ಅವ್ರು ಮಾತಾಡ್ತಿರೋದ್ರಲ್ಲಿ ಏನು ತಪ್ಪು ಅಂದಿದ್ದಾರೆ. ಅದು ಬಹುಶಃ ಭಿನ್ನಮತಿಯ ಬಣಕ್ಕೆ ಆಶ್ಚರ್ಯ ಅದು. ಯಾಕಂದರೆ ರಾಧಾಮೋಹನ್ ಅಗರ್ವಾಲು ವಿಜಯೇಂದ್ರರ ಕಡೆ ಅವ್ರನ್ನೇ ಸಪೋರ್ಟ್ ಮಾಡ್ಕೊಂಡು ಮಾತಾಡ್ತಾರೆ. ಇನ್ನೂ ಗಂಭೀರವಾದ ಆರೋಪಗಳನ್ನು ಮಾಡಿದ್ರು ಯತ್ನಾಳ್ರು. ಹೀಗೆಲ್ಲ ಮಾತಾಡ್ತಿರುವಾಗ BP Harish ಹೇಳ್ತಾ ಇರೋದು ಕರೆಕ್ಟ್ ಅಲ್ವಾ? ನಮ್ಮ ಪಕ್ಷದೊಳಗೆ ಒಳ ಒಪ್ಪಂದ ಮಾಡಿಕೊಂಡು ನಮ್ಮದೇ ಪಕ್ಷದ ಅಧಿಕೃತ ಅಭ್ಯರ್ಥಿಯನ್ನು ಸೋಲಿಸುವ ಕೆಲಸ ಆಗಿಲ್ವಾ, ಅದಕ್ಕೆ ನೀವೇನು ಹೇಳ್ತೀರಿ ಅಂತ ಕೇಳಿದ್ರಂತೆ. ಅಂದರೆ ವಿಜೇಂದ್ರರನ್ನ ಬೆಂಬಲಿಸುವ ಶಾಸಕರು ಯಾವ ಕಡೆ ಕೂತ್ಕೊಂಡಿದ್ರಲ್ಲ ಅವ್ರ ಕಡೆ ನೋಡಿ ಕೈ ಮಾಡಿ ಕೇಳಿದ್ದಾರೆ, ಏನಂತೀರಿ ಇದಕ್ಕೆ, ಏನು ತಪ್ಪಿದೆ ಅವ್ರು ಹೇಳೋದ್ರಲ್ಲಿ ಅನ್ನೋ ಥರ ಕೇಳಿದ್ರಂತೆ. ಅಂದರೆ ರಾಧಾಮೋಹನ್ ಅಗರ್ವಾಲ್ ಎಕ್ಸಾಕ್ಟಾಗಿ ಹೇಳಿದ್ದು, ಯತ್ನಾಳ್ ಮತ್ತು ಯತ್ನಾಳ್ ಟೀಮ್ ಮಾಡ್ತಾ ಇರೋದು ತಪ್ಪು ಅನ್ನೋದಾದರೆ ನೀವು ಮಾಡ್ತಾ ಇರೋದು ಏನು ಅಂತ ಕೇಳಿದ್ರಂತೆ. ದಾವಣಗೆರೆ ಲೋಕಸಭಾ ಚುನಾವಣೆಯ ಫಲಿತಾಂಶದ ವಿಷಯದಲ್ಲಿ ಯತ್ನಾಳ್ ಆ್ಯಂಡ್ ಯತ್ನಾಳ್ ಟೀಮ್ ಮಾಡ್ತಾ ಇರೋದು ತಪ್ಪು ಅನ್ನೋದಾದರೆ ನೀವು ಮಾಡ್ತಾ ಇರೋದು ಏನು? ಯಾಕೆ ದಾವಣಗೆರೆಯಲ್ಲಿ ಬಿಜೆಪಿ ಸೋಲ್ತು? ಪ್ರೀತಮ್ ಗೌಡ್ರು ಯಾಕೆ ಸೋತ್ರು? ಲೋಕಸಭಾ ಚುನಾವಣೆಯಲ್ಲಿ ರೇಣುಕಾಚಾರ್ಯ ಏನು ಮಾಡಿದ್ರು ಮತ್ತೆ ಪ್ರೀತಮ್ ಗೌಡ್ರು ಏನು ಮಾಡಿದ್ರು?
ಹೈಕಮಾಂಡ್ ಗಮನಕ್ಕೆ ಎಲ್ಲವೂ ಇದೆ, ಹೈಕಮಾಂಡ್ಗೇನು ಗೊತ್ತಾಗೋದಿಲ್ಲ ಅಂತ ಅನ್ಕೋಬೇಡಿ, ಹೈಕಮಾಂಡ್ ಗಮನಕ್ಕೆ ಎಲ್ಲನೂ ಇದೆ, ಮೊದಲು ಗುಂಪುಗಾರಿಕೆಯನ್ನು ಬಿಡಿ ಅಂತ ರಾಧಾಮೋಹನ್ ಅಗರ್ವಾಲ್ ವಿಜೇಂದ್ರರ ಬಣಕ್ಕೂ ತಿಳುವಳಿಕೆ ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ತಟಸ್ಥ ಬಣದ ಕೆಲವರು ಹೇಳಿದ್ರಂತೆ, ಅದೇನು ಮಾಡ್ತೀರೋ ಗೊತ್ತಿಲ್ಲ, ಮೊದಲು ಇದೆಲ್ಲವನ್ನೂ ನಿಲ್ಲಿಸಿ, ನೋಡೋದಕ್ಕಾಗ್ತಿಲ್ಲ ನಮ್ಮ ಕೈಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿಯ ಪರಿಸ್ಥಿತಿಯನ್ನು ನೋಡೋದಕ್ಕಾಗ್ತಾ ಇಲ್ಲ, ಎಲ್ಲವನ್ನೂ ಸರಿಪಡಿಸಿ ನಾವು ಮಾತ್ರ ಪಕ್ಷಕ್ಕೆ ನಿಷ್ಠರಾಗಿರುವಂಥವರು ಅಂತ ತಟಸ್ಥ ಬಣದವರು ಹೇಳಿದ್ರಂತೆ. ಇದು ಇವತ್ತಿನ ಮೀಟಿಂಗಿನ ಇನ್ಸೈಡ್. ಹೊರಗಡೆ ಬಂದ ನಂತರ ಎಲ್ಲ ನಾಯಕರು ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಏನು ಚರ್ಚೆ ಆಗಿಲ್ಲ, ಸಂಘಟನಾ ಪರ್ವದ ಮೀಟಿಂಗು, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಡಿಸ್ಕಷನ್ ಆಗಿದೆ, ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬಂದಾಗ ರಾಜ್ಯಾಧ್ಯಕ್ಷರ ಬಗ್ಗೆ ಚರ್ಚೆ ಮಾಡ್ತೀವಿ ಇತ್ಯಾದಿ ಇತ್ಯಾದಿ ಅಂದರು. ಆರ್ ಅಶೋಕ್ ಅವರು ಮಾತಾಡಿದ್ದಾರೆ, ಅರವಿಂದ್ ಬೆಲ್ಲದ, ಅಶ್ವಥ್ ನಾರಾಯಣ್, ಬಸವರಾಜ್ ಮತ್ತಿಮೂಡ್ ಇತ್ಯಾದಿ ಇತ್ಯಾದಿ. ಕೇಳಿಸ್ಕೊಳ್ಳಿ.
ಇವತ್ತು ಸಂಘಟನಾ ಪರ್ವದ ಮೀಟಿಂಗ್ ಇತ್ತು. ಸೊ ಸಂಘಟನೆ ತಾಲೂಕ್ ಲೆವೆಲ್ ಮತ್ತು ಜಿಲ್ಲಾ ಲೆವೆಲ್ಲಿನ ಪದಾಧಿಕಾರಿಗಳ ಅಧ್ಯಕ್ಷರ ಒಂದು ಆಯ್ಕೆ ಬಗ್ಗೆ ಚರ್ಚೆ ನಡೀತು. ಸ್ಟೇಟ್ ಪ್ರೆಸಿಡೆಂಟ್ ಬಗ್ಗೆ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಬರ್ತಾರೆ. ಅವ್ರು ಯಾವಾಗ ಬರ್ತಾರೋ ಆ ಪ್ರಕ್ರಿಯೆ ಅವತ್ತು ಶುರುವಾಗ್ತದೆ. ಇವತ್ತು ಯಾವುದು ಆ ರೀತಿಯ ಚರ್ಚೆಗಳು ಏನು ನಡೆದಿಲ್ಲ.
ರಾಜ್ಯಾಧ್ಯಕ್ಷರ ವಿಚಾರಕ್ಕೆ ಬಂದಾಗ ತಮ್ಮ ಹೆಸರು ಸಹ ಕೇಳಿ ಬರ್ತಾ ಇದೆ.
ಈಗ ನೋಡ್ರಿ, ಅದ್ರ ಬಗ್ಗೆ ಚರ್ಚೆನೇ ಇಲ್ಲ. ಈಗಿರೋದು ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ಇದೆ. ಹಾಗಾಗಿ ಸಂಘಟನಾ ಪರ್ವದ ಬಗ್ಗೆ ಚರ್ಚೆ ಮಾಡೋಣ. ಅದ್ರ ಬಗ್ಗೆ ಇವತ್ತು ಚರ್ಚೆ ಆಗಿದೆ ಸಂಪೂರ್ಣವಾಗಿ.
ಯಾರ್ಯಾರು ಯಾಕೆ ಬಂದಿಲ್ಲ ಕೇಳಿ ಅಂತ ಹೇಳಿದ್ದಾರೆ. ಶಾಸಕರುಗಳು ಯಾರು ಬಂದಿಲ್ಲ, ವಿಧಾನ ಪರಿಷತ್ತಿನ ಸದಸ್ಯರು ಯಾರು ಬಂದಿಲ್ಲ, ಯಾಕೆ ಬಂದಿಲ್ಲ ಅಂತ ಎಕ್ಸ್ಪ್ಲನೇಷನ್ ಕೇಳಿ ಅಂತ ಹೇಳಿದ್ದಾರೆ. ಯಾರು ಅಧ್ಯಕ್ಷರಾಗಬೇಕು, ಇನ್ನೊಂದು ಮತ್ತೊಂದು ಸಲಹೆ ಸೂಚನೆಗಳು ಯಾರ್ದು ಬೇಕಿಲ್ಲ, ಆ ಪ್ರಕ್ರಿಯೆನೇ ಬೇರೆ. ಅದಕ್ಕೆ ಶಿವರಾಜ್ ಚೌಹಾಣ್ ಅವರು ಅದಕ್ಕೆ ಪ್ರಭಾರಿಗಳಿದ್ದಾರೆ, ಅದಕ್ಕೆ ಅವ್ರಿಗೆ ಜವಾಬ್ದಾರಿ ಇದೆ, ಅವ್ರು ಆ ಕಾರ್ಯವನ್ನು ಮಾಡ್ತಾರೆ. ನಾನು ಬಂದಿರೋದು ಪಕ್ಷನ ಹೇಗೆ ಬಲಪಡಿಸಬಹುದು, ನಿಮ್ಮ ಸಲಹೆಗಳು ಏನಿದೆ ಅನ್ನೋಂಥದ್ದು ತಿಳಿಸಿ ಅಂತ ಹೇಳಿದ್ದಾರೆ. ಆ ಪ್ರಕಾರದಲ್ಲಿ ಇವತ್ತಿನ ಸಭೆ ನಡೆದಿರುವಂತದ್ದಿದೆ.
ನಮ್ಮ ರಾಜ್ಯ ಅಧ್ಯಕ್ಷರಾದ ವಿಜಯಣ್ಣವರ ನೇತೃತ್ವದಲ್ಲಿ ಸಂಘಟನೆ ಕೆಲಸಗಳು ಎಲ್ಲ ಶಾಸಕರು ಮತ್ತು ಎಲ್ಲ ಪಕ್ಷದ ಹಿರಿಯರು, ನಾಯಕರ ಜೊತೆಯಲ್ಲಿ ನಾವೆಲ್ಲ ಜಿಲ್ಲೆಗಳಲ್ಲಿ ಇವತ್ತು ಕೆಲಸ ಮಾಡ್ತಕ್ಕಂಥ ರಾಜ್ಯಾಧ್ಯಕ್ಷರ ಏನೇನು ನಮ್ಮ ಕೆಲಸ ಕೊಟ್ಟಿದ್ದಾರೆ ಅವೆಲ್ಲ ಕೆಲಸಗಳು ಇವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅದೇ ಅನೇಕ ಕೆಲಸಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಮಧ್ಯದಲ್ಲಿ ಕೂಡ ಕೆಲವು ಜನ, ಕೆಲವು ಪಕ್ಷದ ಹಿರಿಯರಾದಂಥವರು ಬೇರೆ ಬೇರೆ ವಿಷಯಗಳಲ್ಲಿ ರಾಜ್ಯದಲ್ಲಿ ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥ ಕೆಲಸಗಳು ಕೂಡ ನಡೀತಾ ಇದೆ. ಇದರಿಂದ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಇವತ್ತು ನಮ್ಮ ಕರ್ನಾಟಕ ಉಸ್ತುವಾರಿ ಹೇಳಿದಂಥ radha mohan das agarwal ಜಿ ಅವರಿಗೆ ನಾವೆಲ್ಲನೂ ಕೂಡ ಸವಿಸ್ತಾರವಾಗಿ ಎಲ್ಲ ಶಾಸಕರು ಹೇಳ್ತಕ್ಕಂಥ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.